ಅಂಗಡಿ ಹತ್ರ ಮಾತಾಡ್ತಾರೆ, ಅವ್ರು ಬಹಳ ಪವರ್ಫುಲ್ ಇದಾರೆ, ಜಲಸಂಪನ್ಮೂಲ ಸಚಿವರು ಸಾವಿರ ಕೋಟಿ ದುಡ್ಡು ಹಾಕೋರೆ ಬಿಟ್ಬಿಡ್ತಾರ ಅಂತ ಹೇಳಿ. ನನಗೆ ಈ ಯೋಜನೆಯನ್ನು ಪೂರ್ಣ ಅಭ್ಯಾಸ ಮಾಡಿದಾಗ, ತೊಡಗಿಸಿಕೊಂಡ ನನಗೆ ಅದು ಪೂರ ಮಾಹಿತಿ ಕೊಟ್ರು. ಆ ಅಭ್ಯಾಸ ಮಾಡಿದಾಗ ಅದೇನ್ ಭಾರಿ ಕುಣಿಗಲ್ಲಿನ ಡೆಡ್ ಎಂಡಿಗೆ ಹೋಗಲ್ಲ ಪೈಪ್ ಲೈನು, ಇಲ್ಲೇ ನಮ್ ಸಿ ಎಸ್ ಪುರದ ಮೂಲೆಯಲ್ಲಿ ಹೋಗಿ ಜಾಯಿನ್ ಆಗುತ್ತೆ. ಏನಕ್ಕೆ ಮಾಡ್ತಾವ್ರೆ ಅಂತ ಅರ್ಥ ಆಗ್ತಿಲ್ಲ. ಮುಂದೆ ಅದೊಂದು ನಲ್ವತ್ತೈವತ್ತು ಕಿಲೋಮೀಟರ್ ಕೆನಾಲಲ್ಲೇ ಹೋಗ್ಬೇಕು ನೀರು. ಆ ಕೆನಾಲ್ ಇನ್ನೂ ಆಗಿಲ್ಲ. ಶಿವಣ್ಣ ಸರ್ ಹೇಳಿದ್ರು ಕೊನೆ ಕಾಮಗಾರಿನೇ ಆಗಿಲ್ಲ. ಕೆನಾಲಲ್ಲೇ ಹೋಗೋದಕ್ಕೆ ಯಾಕೆ ಮಾಡ್ತಿದ್ದೀರಿ ಪೈಪ್ ಲೈನು? ನನ್ನ ಪ್ರಕಾರ ಇದು ನೀರಿನ ರಾಜಕಾರಣ ಅಲ್ಲ, ಸಾವಿರ ಕೋಟಿ ದುಡ್ಡಿನ ರಾಜಕಾರಣ. ಇದರಲ್ಲಿ ಇವರೆಲ್ಲ ಹೋರಾಟ ಮಾಡ್ತಿರೋದು ಆ ಸಾವಿರ ಕೋಟಿ ದುಡ್ಡಲ್ಲಿ ಪುಣ್ಯ ಸಂಪಾದನೆ ಮಾಡಕ್ಕೆ. ರಾಮನಗರದವ್ರಿಗೆ ನೀರ್ ಕೊಟ್ಟು ಪುಣ್ಯ ಸಂಪಾದನೆ ಮಾಡಕ್ ಬಂದಿಲ್ಲ ಇವರು. ಆ ಸಾವಿರ ಕೋಟಿ ದುಡ್ಡಲ್ಲಿ ಪುಣ್ಯ ಸಂಪಾದನೆ ಮಾಡಕ್ಕೆ ಇಷ್ಟೆಲ್ಲ ಹೋರಾಟವನ್ನು ಮಾಡ್ತಿದ್ದಾರೆ. ಹಂಗಾಗಿ ಆ ಗುತ್ತಿಗೆದಾರನ ಶಾಮೀಲಾಗಿ ಎಲ್ಲ ಅಧಿಕಾರಿಗಳು ಅವ್ರ ಗುಲಾಮ್ರ ತರ. ಅಲ್ಲಿ ಬಹಳ ದೊಡ್ಡ ಅಮೌಂಟ್ ನೂರ್ ಸಾವಿರ ಕೋಟಿ, ಅದು ಎಕ್ಸಿಕ್ಯೂಟ್ ಆಗ್ಲೇಬೇಕು. ನನಗೆ.